ನಾವಿವತ್ತು ನಿಮಗೆ ಭೇಟಿ ಮಾಡಿಸೋದಕ್ಕೆ ಬಂದಿರತಕ್ಕಂಥದ್ದು ಟಿ ಎ chalapathi ಅಂತೇಳಿ Sidlaghatta ತಾಲೂಕಿನ ತಾತಹಳ್ಳಿ ಗ್ರಾಮದವರಾದಂತಹ ಇವರು ದಲಿತ ಸಂಘರ್ಷ ಸಮಿತಿಯ ಒಂದು ತಾಲೂಕು ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬನ್ನಿ, ಇವ್ರು ಯಾವ ಕಾರಣಕ್ಕೋಸ್ಕರ ಈ ಸಂಘಟನೆಗೆ ಬಂದರು, ಈ ಸಂಘಟನೆಗೆ ಬಂದ ನಂತರ ಯಾವ್ಯಾವ ರೀತಿಯ ಹೋರಾಟಗಳನ್ನ ಇವ್ರು ಮಾಡಿದ್ದಾರೆ, ಇವರ ಉದ್ದೇಶ ಏನು ಅನ್ನೋದನ್ನ ಅವರನ್ನೇ ಮಾತಾಡ್ತಾ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್,
ಜೈ ಭೀಮ್, ಜೈ ಭೀಮ್ ಸರ್.
ಡಿ ಎಸ್ ಎಸ್ ಸಂಘ ಸಂಚಾಲಕರಾಗಿ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಾ. ನೀವು ಯಾವ ಕಾರಣಕ್ಕೋಸ್ಕರ ಈ ಡಿ ಎಸ್ ಎಸ್ ಸಂಘಕ್ಕೆ ಸೇರ್ಕೊಂಡ್ರಿ, ಈ ಡಿ ಎಸ್ ಎಸ್ ಅನ್ನುವಂಥದ್ದು ಯಾವ ಕಾರಣಕ್ಕೋಸ್ಕರ ಉದ್ಭವ ಆಯಿತು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸಮಾಜಕ್ಕೆ ಪರಿಚಯನೇ ಇಲ್ಲದಿರ್ ಇಲ್ಲದಿರ್ತಕ್ಕ ಸಂದರ್ಭದಲ್ಲಿ ನಮಗೆ ನಮ್ಮ ಮಾವ ಅಂತ ಒಬ್ಬ ದೇವದಾಸ್ ಅಂತ ಒಬ್ಬ ಸರ್. ಅವರು ನಮ್ಮ ಸಂಬಂಧಿಕರಾಗಿದ್ದರು. ನಮ್ಮ ಮಾವ ಅಂತ ನಮ್ಮ ಮನೆಗೆ ಬೇರೆ ಒಂದು ಸಮಸ್ಯೆಗಂತ ಮನೆಗೆ ಬಂದರು ಸರ್. ಮನೆಗೆ ಬಂದಂಥ ಸಂದರ್ಭದಲ್ಲಿ ಎಸ್ ಎಸ್ ಡಿ ಶ್ರೀರಾಮಣ್ಣ ಅಂತ ಬೆಳ್ಳುಟ್ಟಿಯವರು ಸಂಘಟನೆ ಮಾಡ್ಕೊಂಡಿದ್ದರು. ಅವರು ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ರು. ಎಸ್ ಎಸ್ ಡಿ ಸಮತಾ ಸಂಘದಲ್ಲಿ ಕೆಲಸ ಮಾಡ್ತಾಯಿದ್ರು. ಆಗ ನಾವು ನಮ್ಮ ಮನೆಗೆ ಬಂದಾಗ ನಮ್ಮ ಸಂಘಟನೆಗೆ ಬನ್ನಿ ಅಂತ ಅವ್ರು ಕೇಳಿದ್ರು. ಅವರು ಅದುವರೆಗೂ ನನಗೆ ಅಂಬೇಡ್ಕರ್ ಯಾರು, ಈ ಸಮಾಜ ಹೆಂಗೆ, ಇನ್ನು ಇದ್ರ ಉದ್ದೇಶ ಏನು, ನಾವ್ಯಾರು ಅಂತ ನನಗೆ ಸಮಾಜಕ್ಕೆ ಗೊತ್ತೇ ಇರಲ್ಲ. ನಾವು ಕೂಲಿನೆಲ್ಲ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಜನ ಸರ್. ಆಗ ಅವರ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿದಾಗ ಅಂಬೇಡ್ಕರ್ ಅವರು ಆ ಗೀತೆಗಳು ಆ ಹೋರಾಟಗಾರರು ಆವಾಗಲೆಲ್ಲ ಹಾಡ್ತಾಯಿದ್ರು. ಅದನ್ನು ನೋಡಿ ನಾನು ನಾನು ಈ ಥರ ಸಂಘಟನೆ ಮಾಡಬೇಕು, ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪಾಲಿಸ್ಕೋಬೇಕು ಅಂತೇಳ್ಬಿಟ್ಟು ನಾವು ಸಂಘಟನೆಗೆ ನಾನು ಮೊದಲನೇದಾಗಿ ಯಾವುದೇ ಒಂದು ಪೋಸ್ಟ್ ತಗೊಂಡು ಸಂಘಟನೆಗೆ ಹೋದನಲ್ಲ ಸರ್. ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಸುಮಾರು ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದೆ. ನನ್ನ ಒಂದು ಹೋರಾಟವನ್ನು ಗುರುತಿಸಿ ನಮ್ಮ ದಲಿತ ಸಂಘರ್ಷ ಸಮಿತಿ ರಾಜ್ಯ ನಾಯಕರು ಮತ್ತು ಜಿಲ್ಲಾ ನಾಯಕರು ಎಲ್ಲ ಸೇರಿ ನನಗೆ ಈ ಒಂದು ತಾಲೂಕು ಅಧ್ಯಕ್ಷರಾಗಿ, ತಾಲೂಕು ಸಂಚಾಲಕರಾಗಿ ಒಂದು ವ್ಯಕ್ತಿತ್ವ ನಾನು ಕೊಟ್ಟಿದ್ದರು ಸರ್. ಅದನ್ನು ನಾನು ಇವಾಗ ಕಾರ್ಯ ನಿರ್ವಹಿಸ್ತಾ ಇದ್ದೀನಿ ಸರ್.
ಓಕೆ ಸರ್, ಅಂದ್ರೆ ನೀವು ಈ ಸಂಘಟನೆಗೆ ಬರೋದಕ್ಕೆ ಕಾರಣ ನಿಮ್ಮ ಆದಾಯವನ್ನು ವೃದ್ಧಿಸಿಕೊಳ್ಳೋದಕ್ಕೋ ಅಥವಾ ಜನರ ಸೇವೆಯನ್ನ ಮಾಡೋದಕ್ಕೋಸ್ಕರ, ಯಾವ ಉದ್ದೇಶಕ್ಕೋಸ್ಕರ ನೀವು ಈ ಸಂಘ ಸಂಘಟನೆಗೆ ಸೇರ್ಕೊಂಡಿದ್ದೀರಾ?
ಸರ್, ನಾವು ಅದು ಆದಾಯ ಮಾಡ್ತೀವಿ ಅಂತ ನಮ್ಗೆ ಗೊತ್ತೇ ಇಲ್ಲ. ಆದಾಯ ಮಾಡ್ದು ಇದರಲ್ಲೂ ಆದಾಯ ಸಿಗುತ್ತೆ ನಾವು ಇನ್ನೊಂದು ಮಾತ್ರ ಅಂತ ನಮಗೇನು ಗೊತ್ತಿಲ್ಲ ಸರ್. ನಾವು ಬಂದಿರತಕ್ಕಂಥದ್ದು ಅಂಬೇಡ್ಕರ್ ಯಾರು, ಅಂಬೇಡ್ಕರ್ ಹುಟ್ಟಿ ನಮ್ಗೆ ಇಷ್ಟೊಂದು ಸೌಲಭ್ಯಗಳು ಸಿಕ್ಕಿದೆ. ಸಾವಿರಾರು ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥ ಶೋಷಣೆ, ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥ ದಬ್ಬಾಳಿಕೆ, ಈ ಒಂದು ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ದೇವರುಗಳ ಕಣ್ಣು ಕಾಣಿಸಿಲ್ಲ. ಅವತ್ತು ಜಾತೀಯತೆ ಆಗಿರ್ಬೋದು, ಈ ಒಂದು ಬಡತನ ಇರ್ಬೋದು, ಯಾವ ದೇವ್ರಿಗೂ ಯಾರಿಗೂ ಕಣ್ಣು ಕಾಣಿಸಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಕೇವಲ ಒಂದು ಅರವತ್ತು ವರ್ಷದ ಅರವತ್ತು ವರ್ಷಗಳಲ್ಲೇ ಇಡೀ ಹೊಸ ಭಾರತವನ್ನೇ ಸೃಷ್ಟಿ ಮಾಡಿದ್ರು ಅವರು.
ಹೊಸ ಭಾರತವನ್ನು ಸೃಷ್ಟಿ ಮಾಡಿ ನಮ್ಮಂಥವ್ರಿಗೆ ನಮ್ಮಂಥವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಾನು ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಮುನ್ನೂರ ಮೂವತ್ತು ಕೋಟಿ ದೇವರುಗಳಿದ್ದಾರೆ. ಈ ಜನಸಂಖ್ಯೆ ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ನೂರ ಎಂಟು ಕೋಟಿ ಇಲ್ಲ ನೂರ ಹತ್ತು ಕೋಟಿ ಜನಸಂಖ್ಯೆ ಇದೆ. ಒಬ್ಬೊಬ್ಬರಿಗೆ ಮೂರು ಮೂರು ದೇವರುಗಳಿದ್ದಾರೆ. ಆ ಮೂರು ಜನ ದೇವರುಗಳು ಇವ್ರನ್ನ ಕಾಪಾಡ್ಕೊಳಕ್ಕಾಗಲ್ವ? ಜಾತಿ ಇದೆ ಇಲ್ಲಿ, ತಾರತಮ್ಯ ಇದೆ, ಇದನ್ನು ಕಣ್ಣು ಕಾಣಿಸಿಲ್ವ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೊಂದು ಬೆಂದು ಅವರ ಇಡೀ ಜೀವನವನ್ನೇ ಈ ಸಮಾಜಕ್ಕೋಸ್ಕರ, ಈ ಜನಾಂಗಕ್ಕೋಸ್ಕರ, ಈ ದೇಶಕ್ಕೋಸ್ಕರ ಅವರ ಜೀವನವನ್ನೇ ಮುಡುಪಾಗಿಟ್ಟು ಅವರ ಮಕ್ಕಳು ಈ ಮಕ್ಕಳು ಸಹ ಸತ್ತೋಗ್ತಾರೆ, ಹೆಂಡತಿ ಸತ್ತೋಗ್ತಾರೆ, ಯಾವುದನ್ನು ಲೆಕ್ಕಿಸಿದರೆ ಲೆಕ್ಕಿಸದೇ ಈ ದೇಶಕ್ಕೆ ದೊಡ್ಡ ಒಂದು ಕೊಡುಗೆ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಅವರ ಒಂದು ಆದರ್ಶಗಳನ್ನು ಬುಕ್ಕುಗಳು ಓದಿ ಮತ್ತು ಹೋರಾಟಗಳನ್ನು ತಿಳ್ಕೊಂಡು ಅವರ ಒಂದು ಆದರ್ಶಗಳನ್ನು ಮೈಗೂಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಸಂಘಟನೆಗೆ ಬಂದಿದ್ದೀವಿ ಸರ್. ನಾವು
ಅಂದ್ರೆ ನಾನು ಯಾಕೆ ಈ ಪ್ರಶ್ನೆಯನ್ನ ಕೇಳಿದೆ ಅಂತಂದ್ರೆ, ತುಂಬಾ ಕಡೆ ನಾವು ಕೇಳ್ಪಡ್ತಿದ್ವಿ, ಈ ಸಂಘಟನೆಗಳನ್ನ ಮಾಡಿಕೊಂಡು ದುಡ್ಡು ಮಾಡುವಂತ ಹಾದಿಗೆ ತುಂಬಾ ಜನ ಇಳಿದಿದ್ದಾರೆ ಅಂತೇಳಿ.
ಹಾಂ ಸರ್.
ಆ ಕಾರಣದಿಂದಾಗಿ ನೀವು ಏನಾದರೂ ಅದೇ ಆಲೋಚನೆಗಳನ್ನ ಇಟ್ಕೊಂಡು ಈ ರೀತಿಯ ಸಂಘಟನೆಗಳಿಗೆ ಬಂದಿದ್ದೀರಾ, ಅಥವಾ ಒಂದು ಒಳ್ಳೆ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದೀರಾ ಅನ್ನೋ ಒಂದು ವಿಚಾರಕ್ಕೋಸ್ಕರ ನಾವು ನಿಮ್ಮನ್ನ ಆ ಪ್ರಶ್ನೆ ಕೇಳೋದು.
ಸರ್, ನಿಮ್ಗೆ ಆವಾಗಲೇ ಒಂದು ಮಾತು ಹೇಳಿದೆ ನಾನು, ಇದರಲ್ಲಿ ದುಡ್ಡು ಬರುತ್ತೆ ಅಂತ ನಂಗೆ ಗೊತ್ತೇ ಇಲ್ಲ.
ಹ್ಮ್
ಸಂಘಟನೆಯಲ್ಲಿ ನಾನು ಲೀಡರ್ ಆಗಿಬಿಡೋ ದುಡ್ಡು ಬರುತ್ತೆ ನನಗೆ ಗೊತ್ತಿಲ್ಲ. ನಾನು ಅಂಬೇಡ್ಕರ್ ಅವರನ್ನು ಆದರ್ಶ ಇಟ್ಕೊಂಡು, ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಆದರ್ಶಗಳು ಇಟ್ಕೊಂಡು, ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆಯನ್ನು ಇವತ್ತೇನು ಹೇಳ್ತಾರೆ ಅಂತಂತಂದರೆ, ಅಕ್ಷರದಾತ ಗಣೇಶ ಅಂತ ಹೇಳ್ತಾರೆ. ನಾನು ಅದಕ್ಕೆ ಹೇಳ್ತೇನೆ, ಅಕ್ಷರದಾತ ಗಣೇಶನಲ್ಲ ಜ್ಯೋತಿಬಾ ಫುಲೆ, ವಿದ್ಯೆದಾತ ಸರಸ್ವತಿಯಲ್ಲ ಸಾವಿತ್ರಿಬಾ ಫುಲೆ. ಈ ಒಂದು ಕಾನ್ಸೆಪ್ಟನ್ನು ನಾನು ನೀವು ಯಾಕೆ ಹೇಳ್ತೀನಿ ಅಂತಂದರೆ ಸರ್, ಪ್ರತಿಯೊಂದು ದೇವಸ್ಥಾನದಲ್ಲಾಗಿರ್ಬೋದು, ಸ್ಕೂಲಲ್ಲಾಗಿರ್ಬೋದು, ವಿನಾಯಕನ ಒಂದು ಇದು ಹೇಳ್ತಾರೆ. ನಿಜವಾಗಿ ವಾಸ್ತವಗಳನ್ನು ಕೆಲವರು ಮುಚ್ಚಿಬಿಟ್ಟಿದ್ದಾರೆ. ಬ್ರಾಹ್ಮಣಶಾಹಿ ವರ್ಗ ಇದನ್ನು ಮರೆಮಾಚಿ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಒಂದು ಆದರ್ಶಗಳನ್ನು ಮುಚ್ಚಿಬಿಟ್ಟಿದ್ದಾರೆ. ಯಾಕೆ ಮಾತಾಡೋದು, ಸಾವಿತ್ರಿಬಾಯಿ ಫುಲೆ ಅವರು ಈ ಒಂದು ಕೆಳವರ್ಗದ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ಅವರು ಬಂದು ಶಿಕ್ಷಕಿಯಾಗಿ ದಲಿತ ಕೇರಿಗಳಲ್ಲಿ ಒಂದು ಶಾಲೆಯನ್ನು ಮಾಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವ ಮುಖಾಂತರ ಅವರು ಹೋಗ್ತಾ ಇರ್ತಾರೆ. ಬಂದು ಹೋಗ್ತಾ ಇರ್ತಾರೆ. ಆ ಮೇಲ್ವರ್ಗದ ಜನ ಆಯಮ್ಮ ಬರ ಬರಬೇಕಾದ್ರೆ ಆಯಮ್ಮ ಮೇಲೆ ಆಯಮ್ಮ ಮೇಲೆ ಸಗಣಿ ಇರ್ತಕ್ಕಂಥ ನೀರನ್ನು ಚೆಲ್ಲಿಬಿಟ್ಟು ಅವ್ರ ಮೇಲೆ ಅವಮಾನ ಮಾಡ್ತಾರೆ. ಆಗ ಆ ಮಹಾತಾಯಿ ಒಂದು ಇದು ಮಾಡ್ತಾರೆ ಸರ್, ಹಳೇ ಸ್ಯಾರಿಯನ್ನು ಹೊಸ ಒಂದು ಇನ್ನೊಂದು ಸ್ಯಾರಿಯನ್ನು ಬೇರೆ ಬ್ಯಾಗಲ್ಲಿ ಇಟ್ಕೊಂಡು ಬಂದು ವಿದ್ಯಾಭ್ಯಾಸ ಕೊಡಿಸಿ ಮಕ್ಕಳಿಗೆ ಮತ್ತೆ ಹೋಗೋ ಸಂದರ್ಭದಲ್ಲಿ ಆ ಯಾರು ಅವರು ಗಲೀಜು ಮಾಡ್ತಾರೆ ಅದೇ ಸ್ಯಾರಿಯನ್ನು ಕಟ್ಕೊಂಡು ಮತ್ತೆ ಚೆಲ್ತಾರೆ ಅಂತ ಹೇಳ್ಬಿಟ್ಟು ವಾಪಸ್ ಕರ್ಕೊಂಡೋಗಿ ಈ ಎಲ್ರಿಗೂ ಪರಿಚಯ ಮಾಡಿಕೊಟ್ಟದ್ದೇ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಸರ್.
ಹಾಗಾಗಿ ಅವರೊಂದು ಅವರೊಂದು ಆದರ್ಶಗಳನ್ನು ತಿಳ್ಕೊಂಡು ನಾವು ಸಂಘಟನೆ ಬಂದ್ವಿ. ಸಮಾಜ ಸೇವೆಯನ್ನು ಮಾಡಬೇಕು. ನಮ್ಮ ಒಂದು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ಏನೂ ಗೊತ್ತೇ ಇಲ್ಲದಿರ್ತಕ್ಕಂಥ ಅನಕ್ಷರಸ್ಥರಿಗೆ, ಅಜ್ಞಾನ ಇರ್ತಕ್ಕಂಥವ್ರಿಗೆ ನಾವು ತಿಳುವಳಿಕೆ ಕೊಡೋಣ. ನಮ್ಮ ಒಂದು ನಾವು ಹುಟ್ಟಿದ್ದೀವಿ, ಸತ್ತೋಗ್ತೀವಿ ಸರ್, ಸಮಾಜಕ್ಕೆ ಏನಾದ್ರು ಕೊಡಬೇಕಲ್ಲ, ಸಮಾಜದಿಂದ ನಮಗೇನು ಆಗಿದೆ ಅನ್ನೋದಕ್ಕಿಂತ ಮೊದಲು ಏನೋ ಒಂದು ಕೊಡುಗೆ ಕೊಡಬೇಕು ಸರ್.
ನಮ್ಮ ಜೀವಿತಾವಧಿಯಲ್ಲಿ ಸಮಾಜಕ್ಕೆ ಏನಾದರೂ ಒಂದು ನಮ್ಮ ಕೊಡುಗೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೀರಾ.
ನಿರ್ ನಿರ್ಗತಕರಿಗೆ ಅಂಬೇಡ್ಕರ್ ಅವರ ಆದರ್ಶಗಳು ತಿಳಿಸಬೇಕು, ಅವರು ಪ್ರಜ್ಞಾವಂತ ಮಾಡಬೇಕು, ಪ್ರಜ್ಞಾವಂತರು ಮಾಡಬೇಕು.
ಓಕೆ ಓಕೆ
ಈ ಸಮಾಜಕ್ಕೆ ಅವರು ಒಂದು ಒಂದು ದೊಡ್ಡ ಶಕ್ತಿಯಾಗಿ ನಿಲ್ಲಬೇಕಂತ ನನ್ನ ಒಂದು ಇದು ಸರ್.
ಸರ್, ಎಷ್ಟು ವರ್ಷದಿಂದ ನೀವು ಈ ಸಂಘಟನೆಯಲ್ಲಿದ್ದೀರಾ?
ಸರ್, ನಾನು ಇಪ್ಪತ್ತೈದು ವರ್ಷಗಳಿಂದ ಇದೆ ಸರ್.
ಇಪ್ಪತ್ತೈದು ವರ್ಷಗಳಿಂದ.
ಹಾಂ ಸರ್.
ಯಾವ್ಯಾವ ರೀತಿ ಹೋರಾಟಗಳನ್ನ ತಾವು ಮಾಡ್ಕೊಂಡು ಬಂದಿದ್ದೀರಾ?
ಸರ್, ಬಡವರಿಗೆ ಎಲ್ಲಿ ಅನ್ಯಾಯ ಆಗುತ್ತೋ, ಈಗ ರಾಜಕೀಯ ನಾಯಕರು ರಾಜಕೀಯ ಹೇಳೋದಾದರೆ ಒಂದು ಊರಲ್ಲಿ ಜೆ ಡಿ ಎಸ್ ಅವರು ನಮ್ಮವರು ಹೊಡೆದ್ರೆ, ಇನ್ನೊಂದು ಊರಲ್ಲಿ ಬಿ ಜೆ ಪಿ ಹೊಡಿತಾರೆ, ಇನ್ನೊಂದು ಊರಲ್ಲಿ ಕಾಂಗ್ರೆಸ್ ಅವರು ಹೊಡಿತಾರೆ. ಆಗ ಅವರ ಅವ್ರಿಗೆ ನೆರವಾಗಿ ನಿಲ್ತಕ್ಕಂಥದ್ದು ನಮ್ಮ ದಲಿತ ಸಂಘರ್ಷ ಸಮಿತಿ. ನಿರ್ಗತಕರಿಗೆ, ದಲಿತರಿಗೆ, ಬಡವರಿಗೆ ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಹೋಗಿ ನಾವು ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಇದೇ ಒಂದು ದಿಬ್ಬರಳ್ಳಿ Police ಸ್ಟೇಷನ್ ಲಿಮಿಟ್ಗೆ ಬರ್ತಕ್ಕಂಥ ಒಂದು ವೇಮಗಲ್ಲು ಒಂದು ಒಂದು ಗ್ರಾಮದಲ್ಲಿ ಮೂರೇ ಮೂರು ಮನೆ ಎಸ್ ಸಿಗಳ ಮನೆ ಇರ್ತವೆ.
ಓಕೆ
ಸುಮಾರು ಎಪ್ಪತ್ತೆಂಬತ್ತು ಮನೆಗಳು ಸವರ್ಣೀಯರ ಮನೆಗಳಿರ್ತವೆ. ಅಲ್ಲಿ ಸಣ್ಣ ಒಂದು ವಿಚಾರಕ್ಕೆ ಪಟಾಕಿಯನ್ನು ಸಿಡಿಸ್ತಾರೆ ಸರ್. ದೀಪಾವಳಿ ಹಬ್ಬ ಬಂದಿರ್ತದೆ. ದೀಪಾವಳಿ ಹಬ್ಬ ಬಂದಾಗ ಅಲ್ಲಿ ಸವರ್ಣೀಯರು ಬಂದುಬಿಟ್ಟು ಮನೆ, ನಮ್ಮ ದಲಿತರ ಮನೆ ಹತ್ರ ಬಂದು ಪಟಾಕಿ ಇಕ್ತಾರೆ. ನಮ್ಮ ದಲಿತರು ಅದು ಕ್ವಶನ್ ಮಾಡ್ತಾರೆ, ಇಲ್ಲಿ ಜೀವದಾನಗಳಿದೆಯಪ್ಪ, ಇಲ್ಲಿ ಇಕ್ಬೇಡ್ರಿ ಅಂತ ಹೇಳಿದ್ದಕ್ಕೆ ನಮ್ಮನ್ನೇ ನೀವು ಕ್ವಶನ್ ಮಾಡ್ತೀರಾ, ಆ ಮಟ್ಟ ನೀವು ಬೆಳೆದಿದ್ದೀರಾ ಅಂತ ಹೇಳ್ಬಿಟ್ಟು ಒಂದು ರ್ಯಾಕೆಟನ್ನು ಇಟ್ಟು, ರ್ಯಾಕೆಟ್ ಪಟಾಕಿ ಬರುತ್ತಲ್ಲ ಸರ್, ಅದಕ್ಕೆ ಬಿಟ್ಟು ಒಂದು ಚಿಕ್ಕ ಮಗುಗೆ ಗಾಯ ಆಗುತ್ತೆ ಸರ್, ಸುಟ್ಟೋಗುತ್ತೆ ಅದು.
ಓಕೆ
ಸುಟ್ಟೋಗಿದ್ಮೇಲೆ ಆ ವಿಚಾರವನ್ನು ತಗೊಂಡೋಗಿ ನಮ್ಮ ದಿಬ್ಬರಳ್ಳಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ವಿಜಯ ರೆಡ್ಡಿ ಅಂತ ಆಗ ಸಬ್ ಇನ್ಸ್ಪೆಕ್ಟರ್ ಇರ್ತಾನೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಅವ್ರಿಗೆ.
ಹ್ಮ್
ಆಗ ನೊಂದ ದಲಿತ ಕುಟುಂಬ ಕುಟುಂಬಸ್ಥರು ನಮ್ಮ ಹತ್ರ ಬರ್ತಾರೆ. ನಾನು ಹೋಗಿ, ಸರ್ ಏನು ಸರ್ ಇದು ಈ ರೀತಿ ನೀವು ಮಾಡ್ತಿದ್ರಲ್ವ ಅಂತ, ಅವ್ರು ಸಣ್ಣ ಕೇಸ್ ಬಿಟ್ಟು ಏನಂತ ಆ ಊರಲ್ಲಿ ಅವರಿಗೆ ಬಹಿಷ್ಕಾರ ಆಗ್ತಾರೆ, ಊರಿಂದ ಆಚೆ ಬಹಿಷ್ಕಾರ ಆಗ್ತಾರೆ. ಅವ್ರನ್ನ ಕಿಟಕಿಗಳು ಹೊಡೆದಾಕ್ತಾರೆ, ಮನೆಗಳೆಲ್ಲ ಧ್ವಂಸ ಮಾಡ್ತಾರೆ. ಅವ್ರು ಭಯ ಬಿದ್ದು ಪಾಪ ಊರೇ ಬಿಟ್ಟು ಬಿಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಬಂದು ಅವರು ಮೀಟ್ ಮಾಡ್ತಾರೆ. ನಾವು ಅವರಿಗೆ ಒಂದು ಪಾಠ ಕಲಿಸ್ಬೇಕಂದ್ರೆ ವಿಜಯ ರೆಡ್ಡಿ ಅವರಿಗೆ ಪಾಠ ಕಲಿಸ್ಬೇಕಂದ್ರೆ ಸುಮಾರು ಒಂದು ಐದು ಸಾವಿರ ಜನ ನಾನು ನನ್ನ ಒಂದು ಮುಂದಾಳತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅವು ಊರಿಂದ ವೇಮಗಲ್ಲದಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್ ನಡು ಕಾಲ್ನಡಿಗೆ ಜಾಥಾ ಮಾಡ್ಕೊಂಬಂದು ಅಲ್ಲಿ ಒಂದು ದೊಡ್ಡ ಹೋರಾಟವನ್ನು ರೂಪಿಸಿ ನಮ್ಮ ದಲಿತರಿಗೆ ಆಗ ಆಗ್ಲೇ ಅವ್ರ ಮೇಲೆ ಎಫ್ ಐ ಆರ್ ಮಾಡತಕ್ಕಂಥದ್ದು, ಅವ್ರ ರಕ್ಷಣೆ ಕೊಡ್ತಕ್ಕಂಥದ್ದು ಇಲ್ಲ ನಮ್ಮ ನನ್ನ ಒಂದು ನೇತೃತ್ವದಲ್ಲಿ ನಮ್ಮ ಸಂಘಟನೆ ಮುಖಾಂತರ ಎಲ್ಲರೂ ಸೇರಿ ಅವ್ರ ನ್ಯಾಯ ದೊರಕಿಸ್ಕೊಟ್ಟಿದ್ದೀವಿ ಸರ್.
ಓಕೆ ಓಕೆ ಸರ್, ಇಷ್ಟೆಲ್ಲ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀರಾ, ಇಪ್ಪತ್ತೈದು ವರ್ಷದಿಂದ ಸಂಘಟನೆಯಲ್ಲಿದ್ದೀರಾ. ಆದ್ರೆ ನಾನೀಗ ಬರ್ತಾ ನೋಡಿದೆ, ನಿಮ್ಮೂರ್ಗೆ ಬರ್ತಕ್ಕಂಥ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಇದ್ರ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡಲಿಲ್ಲ?
ಸರ್,
ಇದ್ರ ಬಗ್ಗೆ ಯಾಕೆ ನೀವು ಹೋರಾಟ ಮಾಡಲಿಲ್ಲ?
ಸುಮಾರು ನಮ್ಮೂರಲ್ಲಿ ರಸ್ತೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್. ಇಪ್ಪತ್ತು ವರ್ಷ ಆಗಿದೆ ರಸ್ತೆ ಆಗಿ, ಹಳೆ ಹದಗೆಟ್ಟೋಗ್ಬಿಟ್ಟಿದೆ.
ಓಕೆ.
ನಾವೂ ಹಿಂದೆ ಇರ್ತಕ್ಕಂಥ ಶಾಸಕರಿಗೂ ಸುಮಾರು ಬಾರಿ ಮನವಿ ಮಾಡಿದ್ವಿ. ಮತ್ತು ಈಗಿನ ಆಡಳಿತ ವರ್ಗಕ್ಕೂ ಸಹ ಮನವಿ ಮಾಡಿದ್ದೀವಿ, ಹ್ಯಾಂಡ್ಬಿಲ್ ಮಾಡಿದ್ದೀವಿ, ಕಾರ್ಯಕ್ರಮ ಮಾಡಿದ್ದೀವಿ, ಮಾಡಿಕೊಟ್ಟಂತ. ಇದುವರೆಗೂ ನಮ್ಮ ಒಂದು ಎಸ್ ಸಿ ಎಸ್ ಟಿ ಜನಾಂಗ ಇರ್ತಕ್ಕಂಥ ಈ ಊರಲ್ಲಿ ಏನೋ ಎಸ್ ಸಿ ಎಸ್ ಟಿಗಳನ್ನ ಕಡೆಗಣಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಏನೋ ಈ ಒಂದು ರಸ್ತೆಗೆ ರಸ್ತೆ ಮಾಡಿಕೊಡ್ಬೇಕಂತ ನಾವು ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು ಇದುವರೆಗೂ ನಮಗೆ ಇಲ್ಲಿ ಸಫಲ ಆಗ್ತಾಯಿಲ್ಲ ಸರ್, ವಿಫಲ ಆಗ್ತಾಯಿದೆ. ಇದನ್ನು ದಯವಿಟ್ಟು ಹಿಂಗ ಇನ್ನಾದ್ರೂ ಎಚ್ಚೆತ್ಕೊಂಡು ತಮ್ಮ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಒಂದು ಸುದ್ದಿ ಮಾಡಿ ನಮ್ಮೂರ್ಗೆ ರಸ್ತೆ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಹೋರಾಟ ನಮ್ಮ ರೂಪಿಸೋಕ್ಕೆ ನಾವು ಮಾಡ್ತೀವಿ ಸರ್.
ಅಂದ್ರೆ ಈಗಾಗಲೇ ನೀವು ಅಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ದೀರಾ ರಸ್ತೆ ಇಲ್ಲ ಅನ್ನೋದ್ರ ಬಗ್ಗೆ?
ಹಾಂ, ಹೌದು ಸರ್, ಹೌದು ಸರ್.
ಓಕೆ.
ತಂದೆ ಸ್ಪಂದ ಇಲ್ಲ ಇಲ್ಲ ಸರ್, ಸಿಗ್ತಾ ಇಲ್ಲ sir.
ಅಧಿಕಾರಿಗಳಿಂದನೂ ಯಾವ ರೀತಿಯ ಸ್ಪಂದನೆ ಸಿಕ್ಕಿಲ್ಲ? Okay okay sir, ಅಂದ್ರೆ ಈಗ ನೋಡಿದೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ದೇವ್ರ ಫೋಟೋ ಇಟ್ಟಿಲ್ಲ ನೀವು.
ಹಾಂ ಸರ್,
ಬುದ್ಧ, ಬಸವಣ್ಣ ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರ ಫೋಟೋವನ್ನು ಮಾತ್ರ ಬಳಸ್ಕೊಂಡಿದ್ದೀರಾ.
ಹಾಂ ಸರ್.
ಇದರ ಉದ್ದೇಶ ಏನು ಸರ್?
ಸರ್, ಇದರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮಪ್ಪ ಒಂದು ಮಾತಾಡ್ತಾ ಇದ್ರು, ನಮಗೆ ಒಂದು ತುತ್ತು ಅನ್ನ ಒಂದು ದಿನ ಯಾರನ್ನ ಕೊಟ್ಟಿದ್ರೆ ನಾವು ಸಾಯೋವರೆಗೂ ಅನ್ನ ಮರಿಬಾರ್ದು ಅಂತ.
ಹ್ಮ್.
ನನಗೆ ಈ ಒಂದು ಹೊಸ ಬಟ್ಟೆ ಹಾಕೋದಕ್ಕೆ ನನಗೆ ಚೈತನ್ಯ ಇರ್ತಿರ್ಲಿಲ್ಲ. ಬಟ್ ಯಾವ ರೀತಿ ನಾನು ಇರಬೇಕಂದ್ರೆ ನನಗೆ ಗೊತ್ತಿಲ್ಲ. ಎಲ್ಲ ಕೂಲಿ ನಾಲಿ ಮಾಡಿಕೊಂಡು ಇದ್ದೆ ನಾನು. ಇವತ್ತು ಶೂಟು ಬೋಟ್ ಹಾಕ್ಕೊಂಡು ನಾನು ಎಲ್ಲ ಓಡಾಡ್ತೀನಿ. ಇಡೀ ಕರ್ನಾಟಕ, ತೇ ಕೇರಳ, ತೆಲಂಗಾಣ, ಆಂಧ್ರ ಎಲ್ಲ ಅಂಬೇಡ್ಕರ್ ಅವರ ಹಾಡುಗಳು ಹೇಳ್ಕೊಂಡು ಜನರ ಜನರನ್ನು ಒಂದು ಪ್ರೇರೇಪಿತ ಪ್ರೇರೇಪಣೆ ಮಾಡಿ ಹೋಗಿ ಬರ್ತಾಯಿದ್ದೆ ಸರ್. ನಾನು ಎಲ್ಲೂ ನೋಡ್ತಾ ಇದ್ದೀನಿ, ಸುಮಾರು ವರ್ಷ ನಾನು ದೇವಸ್ಥಾನಗಳಿಗೆ ಹೋಗಿ ಬರ್ತಾಯಿದ್ದೆ, ಅಲ್ಲಿ ಏನೂ ನನಗೆ ಕಾಣಿಸ್ತಾ ಇಲ್ಲ ಸರ್. ಅಲ್ಲೇ ಕುಂಟ್ರು, ಗುಡ್ರು, ಕಿವುಡ್ರು ಎಲ್ಲ ಇರ್ತಾರೆ. ಅವ್ರಿಗೇನು ಆ ದೇವ್ರು ಇದ್ರಿದ್ರೆ ಅವ್ರು ಯಾಕೆ ಅವ್ರಿಗೆ ಒಂದು ಇದು ಮಾಡ್ಬಾರ್ದು? ಜಾತೀಯತೆ ತಾಂಡವಾಡ್ತಾ ಇದೆ. ಇವಾಗ ಮಣಿಪುರ ಇದರಲ್ಲಿ ಎಷ್ಟೊಂದು ದೌರ್ಜನ್ಯ ಆಯಿತು. ಆಗ ಅವ್ರು ರಕ್ಷಣೆ ಕೊಟ್ಟಿದ್ದಾರೆ ಸಂವಿಧಾನ. ಈ ದೇಶಕ್ಕೆ ನಿಜವಾಗಿ ಇರ್ತಕ್ಕಂಥ ಬುದ್ಧಿವಂತರು ಇಲ್ಲ, ಈ ದೇಶಕ್ಕೆ ನಿಜವಾಗಿ ಇರ್ತಕ್ಕಂಥ ಯಾರನ್ನ ಇದ್ದರೆ ಒಳ್ಳೆಯವರು ಇದ್ದಂದ್ರೆ ಅದು ಬುದ್ಧ, ಬಸವ, ಅಂಬೇಡ್ಕರ್. ಅವರನ್ನು ಆದರ್ಶವಾಗಿ ಇಟ್ಕೊಂಡು ನಾನು ಹೋರಾಟ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳಿಗೂ ಅದೇ ಒಂದು ಕಲಿಸ್ತಾ ಇದ್ದೀವಿ.
ಓಕೆ.
ಅದಕ್ಕೆ ಯಾವುದೇ ರೀತಿ ನಮಗೆ ಯಾವ ದೇವರು ನಮ್ಗೆ ಬೇಕಾಗಿಲ್ಲ. ನಮಗಿರ್ತಕ್ಕಂಥದ್ದು ಬುದ್ಧ, ಬಸವ, ಅಂಬೇಡ್ಕರ್ ಅವರೇ ಅಂತ ನಾನು ಭಾವಿಸಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಮತ್ತೆ ಆಗ್ಲೇ ಮಾತಾಡ್ತಾ ಮಾತಾಡ್ತಾ ಹೇಳ್ತಿದ್ರಿ, ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಂತೆ ತುಂಬಾ ಅದ್ಭುತವಾಗಿ ನಿಮ್ಮ ಗಾಯನ ಇದೆ, ಅಂದ್ರೆ ಒಂದು ಒಳ್ಳೆ ರೀತಿಯ ಹಾಡುಗಳನ್ನ ಹಾಡ್ತೀರಾ ಅಂತೇಳಿ. ಯಾವ್ದಾದ್ರು ಒಂದು ಹಾಡನ್ನ ಹಾಡಬಹುದಾ ನೀವೀಗ?
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್ ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು, ದಲಿತರ ಹಾದಿಲಿ ಬರಿಕಲ್ಲು. ಓದ ಓದಲೆಲ್ಲ ಹಸಿ ಬಿಗಿಲು, ಗುಡುಗಾಜಿ ಗುಡುಗಿದೆ ನೀ ಕಾರ್ಮುಗಿಲು, ಗುಡುಗಾಜಿ ಗುಡುಗಿದೆ ನೀ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ. ವಿವೇಕದ ಕಣ್ಣು ತೆರೆಸಿದೆ, ಸ್ವಪ್ರಾಂತಿಯ ವರದೂಡಿದೆ, ಸ್ವಪ್ರಾಂತಿಯ ವರದೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳಲ್ಲ, ಶಾಸನವಲ್ಲ, ಶಾಸ್ತ್ರಗಳಲ್ಲ, ಶಾಸನವಲ್ಲ. ಶಾಸನಗಳೆಲ್ಲ ಶಸ್ತ್ರಗಳಾಗಿ ಪ್ರಗತಿ ವಿರೋಧಿ ಅಸ್ತ್ರಗಳಂತೆ, ಪ್ರಗತಿ ವಿರೋಧಿ ಅಸ್ತ್ರಗಳಂತೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು, ದಕ್ಕಲೇಬೇಕು ಉಸಿರಾಡಲು. ಪಂಚಶೀಲ ತತ್ವಗಳು ಬೇಕು ಮಾನವರಾಗಿ ಬದುಕಲು, ಮಾನವರಾಗಿ ಬದುಕಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಸರ್, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಹಾಡು.
ಓಕೆ ಸರ್.
ಈ ಹಾಡಿನ ಅರ್ಥ ಏನು ಸರ್?
ಕತ್ ಕತ್ತಲಲ್ಲಿರ್ತಕ್ಕಂಥ ಜನಗಳನ್ನು ಬೆಳಕಿಗೆ ತಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಿವೇಕರನ್ನು ವಿದ್ಯಾವಂತರನ್ನು ಮಾಡಿ ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ್, ನಮಗೆ ಅವರೇ ಸ್ಫೂರ್ತಿದಾಯಕ. ಅರಿವೇ ಅಂಬೇಡ್ಕರ್, ಗುರುವೇ ಅಂಬೇಡ್ಕರ್.
ಹ್ಮ್ ಹ್ಮ್ ಹ್ಮ್.
ಮತ್ತು ಈ ಜೈ ಭೀಮ್ ಅಂತಾರಲ್ಲ ಸರ್,
ಹೌದು, ನೀವು ಏನೇ ಒಂದು ಮಾತಾಡ್ಬೇಕಾದ್ರೂ ಪ್ರಾರಂಭದಲ್ಲಿ ಮತ್ತೆ ಕೊನೆಯಲ್ಲಿ ಜೈ ಭೀಮ್ ಅನ್ನೋ ಒಂದು ಒಂದು ಸ್ಟ್ರಾಂಗ್ ಆಗಿ ಬಳಸ್ತೀರಾ ಆ ಪದವನ್ನ. ಆ ಪದದ ಅರ್ಥ ಏನು ಸರ್?
ಹಾಂ ಸರ್, ಜೈ ಭೀಮ್ ಅಂದ ತಕ್ಷಣ ಕೆಲವ್ರಿಗೆ ಏನಪ್ಪ ಅಂತಂದರೆ ಇವರು ಅಂಬೇಡ್ಕರ್ವಾದಿಗಳು, ಇಲ್ಲ ಇಂಥವ್ರು ದಲಿತರು ಅನ್ನೋ ಒಂದು ಅರ್ಥ ಮಾಡ್ಕೊತಾರೆ.
ಓಕೆ.
ಆದರೆ ಆ ಜೈ ಭೀಮ್ ಅನ್ನೋ ಅರ್ಥ ಏನಪ್ಪ ಅಂತಂದರೆ, ಜೈ ಅಂದರೆ ಬೆಳೆಸಿಕೊಳ್ಳುವುದು. ಭೀಮ್ ಅಂದರೆ ಜ್ಞಾನ, ಜೈ ಭೀಮ್ ಅಂದರೆ ಜ್ಞಾನವನ್ನು ಬೆಳೆಸಿಕೊಳ್ಳುವುದು, ಇನ್ನೊಬ್ಬರ ಜ್ಞಾನವನ್ನು ಕೊಡುವುದು. ತೆಲುಗಲ್ಲಿ ಹೇಳ್ತಾರೆ ಜ್ಞಾನ ಜ್ಞಾನಂ ವರ್ಧಿಲ್ಲಾಲಿ ಅಂತ. ಆ ಜೈ ಭೀಮ್ ಪದಕ್ಕೆ ಇದೊಂದು ಅರ್ಥ ಸರ್.
ಓಕೆ ಸರ್, ಕೊನೆಯದಾಗಿ ನೀವು ಸಮಾಜಕ್ಕೆ ಏನನ್ನ ಹೇಳೋದಕ್ಕೆ ಬಯಸ್ತೀರಾ ಸರ್?
ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾಗಿ ಅನಕ್ಷರ ಅನಕ್ಷರಸ್ಥರಾಗಿ ಅವಿದ್ಯಾವಂತರಾಗಿ ಈ ಒಂದು ಮೇಲ್ವರ್ಗದವರ ದಬ್ಬಾಳಿಕೆಯಿಂದ ನರಳಿ ನಶಿಸಿ ಹೋಗಿರ್ತಕ್ಕಂಥ ಜನರಿಗೆ ನಾನು ಹೇಳ್ತಕ್ಕಂಥ ಒಂದು ಸಂದೇಶ ಏನಪ್ಪ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟಿದ ಹುಟ್ಟದೇ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಬೇರೆ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಈ ದೇಶದ ದೊಡ್ಡ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಆ ಶಕ್ತಿನೇ ಈ ದೇಶದ ಸಂವಿಧಾನ. ಈ ಸಂವಿಧಾನ ಯಾರನ್ನೂ ಬಿಡೋದಿಲ್ಲ. ಯಾರು ದೌರ್ಜನ್ಯ ಮಾಡಿದ್ರು ಸಹ ಮೇಲ್ವರ್ಗದವರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಸಿನಿಮಾ ಸ್ಟಾರ್ಗಳಾಗಿರ್ಬೋದು, ಯಾರು ತಪ್ಪು ಮಾಡಿದ್ರು ಈ ದೇಶದ ಸಂವಿಧಾನವನ್ನು, ಈ ದೇಶದ ಸಂವಿಧಾನ ಯಾರನ್ನೂ ಬಿಡೋದಿಲ್ಲ.
ಹ್ಮ್
ಹಾಗಾಗಿ ಈ ಅನಕ್ಷರಸ್ಥರಿಗೆ ನಾನು ಒಂದೇ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಓದ್ಕೊಂಡು, ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡು, ಅವರ ಒಂದು ಏನು ಅವರ ಜೀವನ ಚರಿತ್ರೆ ಓದ್ಕೊಂಡ್ಬಿಟ್ಟು ಈ ಸಮಾಜಕ್ಕೆ ಅವ್ರ ಥರ ನಾವು ಆಗಬೇಕು, ಅಂಬೇಡ್ಕರ್ ಅವರ ಆದರ್ಶಗಳು ನಾವು ಮೈಗೂಡಿಸ್ಕೋಬೇಕು, ಈ ಸಮಾಜಕ್ಕೆ ಎಲ್ಲರಿಗೂ ಪ್ರತಿಯೊಬ್ಬ ಮನೆಗೂ ಸಹ ಸಂವಿಧಾನ ತಲುಪಬೇಕು, ಪ್ರತಿಯೊಬ್ಬ ಮಹಿಳೆ ಆಗಿರ್ಬೋದು, ಹುಡುಗರಾಗಿರ್ಬೋದು, ಅಂಬೇಡ್ಕರ್ ಅವ್ರನ್ನ ಓದ್ಕೊಂಡು ಅವರ ಒಂದು ಆದರ್ಶಗಳನ್ನು ಹಳ್ಳಿ ಹಳ್ಳಿಗೆ, ಮನೆ ಮನೆಗೆ ಆ ಒಂದು ಅವರ ಒಂದು ವಿಚಾರಗಳನ್ನು ತೆಗೆದುಕೊಂಡು ಹೋಗಿ ಬುದ್ಧಿವಂತರ ಬುದ್ಧಿವಂತರಾಗಿ ಆ ಸಂವಿಧಾನ ಉಳಿಸಬೇಕು. ಆ ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿತೀವಿ ಉಳಿತೀವಿ ಸರ್. ಹಾಗಾಗಿ ಲಾಸ್ಟಲ್ಲಿ ಸಣ್ಣ ಒಂದು ಹಾಡು ಹೇಳಿಬಿಟ್ಟು ನನ್ನ,
ಖಂಡಿತ ಸರ್, ಖಂಡಿತ.
ಯಾಕಂದರೆ ಈ ಮಾತನ್ನು ಹೇಳ್ತಂದರೆ, ಒಬ್ಬ ಅಂಬೇಡ್ಕರ್ ಹುಟ್ಟಿ ಈ ದೇಶದಲ್ಲಿ ಇಷ್ಟೊಂದು ಸುಸಜ್ಜಿತವಾಗಿ ಸಮಾಜ ಬದಲಾವಣೆ ಆಗ್ತಿದೆ, ನಮಗೊಂದು ಶಕ್ತಿ ಬಂದಿದೆ. ಮನೆಗೊಬ್ಬ ಅಂಬೇಡ್ಕರ್ ಹುಟ್ಟಿದ್ರೆ ಯಾವ ರೀತಿ ಇರುತ್ತೆ ಸರ್? ಹಾಗೆ ಒಂದು ಅಂಬೇಡ್ಕರ್ ಅವರ ಥರ ಎಲ್ಲರೂ ಆಗ್ಬೇಕಂತ ನನ್ನೊಂದು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು, ಬುದ್ಧನಂತಾಗು, ನೀ ಬುದ್ಧನಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು.
ಅಸಮಾನತೆಯ ಅಮಾವಾಸ್ಯೆಗೆ ಅಣತೆ ನೀನಾಗು, ಅಸಮಾನತೆಯ ಅಮಾವಾಸ್ಯೆಗೆ ಅಣತೆ ನೀನಾಗು, ನೊಂದ ಜನರ ಕಣ್ಣೀರ ಒರೆಸುವ ಹೃದಯವಂತನಾಗು, ನೊಂದ ಜನರ ಕಣ್ಣೀರ ಒರೆಸುವ ಹೃದಯವಂತನಾಗು. ಕಗ್ಗಲ್ಲು ಕಡೆದು ಶಿಲೆಯಾಗಿ ಹೊಳೆದು ಗೌರವಿಪ ಮೂರ್ತಿಯಾಗು, ಮಾನವತವಾದಿಯಾಗು, ಮಾನವತವಾದಿಯಾಗು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು. ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು, ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು. ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರರಂತಾಗು, ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರರಂತಾಗು. ಇವನಮ್ಮವ ಇವನಮ್ಮವ ಎಂದ ಅಣ್ಣ ಬಸವನಾಗು, ಲೋಕಕ್ಕೆ ಬೆಳಕಾಗು, ಈ ಲೋಕಕ್ಕೆ ಬೆಳಕಾಗು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು.
ಎಸ್ ವೀಕ್ಷಕರೇ, ನೀವಿಷ್ಟೊತ್ತು ನೋಡಿದ್ರಲ್ಲ, ಇದು ನಮ್ಮ ದಲಿತ ಸಂಘರ್ಷ ಸಮಿತಿಯ Sidlaghatta ತಾಲೂಕಿನ ಸಂಚಾಲಕರಾದಂತಹ ಟಿ ಎಚ್ chalapathi ಯವರ ಮನದಾಳದ ಮಾತು.